ಒಂದು ಕಾಡಿನಲ್ಲಿ ಸುಂದರವಾದ ಒಂದು ಪುಟ್ಟ ಮರವಿರುತ್ತದೆ. ಆ ಮರದಲ್ಲಿ ಎರಡು ಗುಬ್ಬಿಗಳು ಇರುತ್ತವೆ. ಒಂದು ಗುಬ್ಬಿ ಹಳದಿ ಬಣ್ಣ ಇರುತ್ತದೆ, ಇನ್ನೊಂದು ಗುಬ್ಬಿಗೆ ನೀಲಿ ಬಣ್ಣದಾಗಿರುತ್ತದೆ. ಹಳದಿ ಬಣ್ಣದ ಗುಬ್ಬಿಯ ಹೆಸರು ನಂದಿನಿ ಮತ್ತು ನೀಲಿ ಬಣ್ಣದ ಗುಬ್ಬಿಯ ಹೆಸರು ಅಂಬಿಕಾ. ಒಂದು ದಿನ ಎರಡು ಗುಬ್ಬಿಗಳು ಬೇಗ ಬೆಳಗ್ಗೆ ಏಳುತ್ತವೆ. ಆಗ ನಂದಿನಿ ಎಂಬ ಗುಬ್ಬಿಯು,
ಅಂಬಿಕಾ, ನಾವು ಇವತ್ತು ಇಬ್ಬರು ಬೇಗನೆ ಎದ್ದಿದ್ದೇವೆ, ಹೌದಲ್ವಾ?
ಆಗ ನೀಲಿ ಗುಬ್ಬಿಯು ಹೇಳುತ್ತದೆ,
ಹೌದು, ನಿಜ.
ಹಾಗೆ ಹಳದಿ ಬಣ್ಣದ ಗುಬ್ಬಿಯು ನೀಲಿ ಬಣ್ಣದ ಗುಬ್ಬಿಗೆ ಒಂದು ಪ್ರಶ್ನೆಯನ್ನು ಕೇಳುತ್ತದೆ.
ಅಂಬಿಕಾ, ನೀನ್ಯಾಕೆ ಬೇರೆ ಬಣ್ಣವನ್ನು ಹೊಂದಿದೆ ಎಂದು ಕೇಳುತ್ತಾಳೆ. ಆವಾಗ ಅಂಬಿಕಾ ಹೇಳುತ್ತಾಳೆ, ನನಗೇನು ಗೊತ್ತು, ನನಗೆ ಅಮ್ಮನೂ ಇಲ್ಲ ಅಪ್ಪನೂ ಇಲ್ಲ
ಎಂದು ಹೇಳುತ್ತದೆ. ಮತ್ತು ಹಳದಿ ಬಣ್ಣದ ಗುಬ್ಬಿಗೆ ಪ್ರಶ್ನೆಯನ್ನು ಕೇಳುತ್ತದೆ,
ನೀನ್ಯಾಕೆ ಹಳದಿ ಬಣ್ಣವನ್ನು ಹೊಂದಿದೆ?
ಆವಾಗ ಹಳದಿ ಬಣ್ಣ ಗುಬ್ಬಿಯು ಉತ್ತರಿಸುತ್ತದೆ,
ನನಗೂ ಕೂಡ ಅಷ್ಟೇ, ಅಮ್ಮನೂ ಇಲ್ಲ ಅಪ್ಪನೂ ಇಲ್ಲ
ಎಂದು ಹಳದಿ ಬಣ್ಣದ ಗುಬ್ಬಿಯು ನೀಲಿ ಬಣ್ಣದ ಗುಬ್ಬಿಗೆ ಹೇಳುತ್ತದೆ.
ಅಂಬಿಕಾ, ನಿನಗೂ ಯಾರೂ ಇಲ್ಲ, ನನಗೂ ಯಾರೂ ಇಲ್ಲ, ಹೀಗೆ ನಾವು ಇಬ್ಬರು ಸ್ನೇಹಿತರಾಗೇ ಇದ್ದು ಬಿಡೋಣ.